ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬೆಂಗಳೂರಿನ ಟೆಕ್ಕಿ AI ಇಂಜಿನಿಯರ್ ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರ ಫ್ರೆಂಡ್ಸ್ ಮಾತಾಡಿದ್ದಾರೆ. ಅತುಲ್ ಸುಭಾಷ್ ಇವ್ರ ಜೊತೆನೆ ಹೆಚ್ಚೊತ್ತು ಸ್ಪೆಂಡ್ ಮಾಡ್ತಾ ಇದ್ರು. SIFF ಅಂದರೆ ಸೇವ್ ಇಂಡಿಯನ್ ಫ್ಯಾಮಿಲಿ ಫೌಂಡೇಶನ್ ಸದಸ್ಯರ ಜೊತೆ ಅತುಲ್ ತಮ್ಮ ದುಃಖವನ್ನ ಹಂಚ್ಕೊಳ್ತಾ ಇದ್ರು. ಈ ಫೌಂಡೇಶನ್ನಲ್ಲಿ ಅತುಲ್ ಸುಭಾಷ್ ಮೆಂಬರ್ ಕೂಡ ಆಗಿದ್ರಂತೆ. ಅತುಲ್ ಸುಭಾಷ್ಗೆ ಇವರು ಕೌನ್ಸಿಲಿಂಗ್ ಕೂಡ ಮಾಡ್ತಾ ಇದ್ರು ಅಂತ ಇದೀಗ ಗೊತ್ತಾಗಿದೆ. ಮೊದಲು ಈ SIFF ಅಂದ್ರೇನು ಅಂತ ಹೇಳ್ಬಿಡ್ತೀನಿ ನೋಡಿ. SIFF ಅಂದ್ರೆ ಇದೊಂದು ಪುರುಷರ ಹಕ್ಕುಗಳ ಗುಂಪು. ಗಂಡಸರಿಗೆ ಏನಾದರೂ ಅನ್ಯಾಯವಾಗಿದ್ರೆ, ಅನ್ಯಾಯವಾಗ್ತಾ ಇದ್ರೆ ಅವರ ವಿರುದ್ಧ ಧ್ವನಿ ಎತ್ತುವ ಒಂದು ಫೌಂಡೇಶನ್. ಈ ಫೌಂಡೇಶನಲ್ಲಿ ಕಳೆದ 3 ವರ್ಷಗಳಿಂದ ಅತುಲ್ ಸುಭಾಷ್ ಕೂಡ ಮೆಂಬರ್ ಆಗಿದ್ರು. ಅತುಲ್ ಸುಭಾಷ್ ಫ್ರೆಂಡ್ ಮತ್ತು SIFF member ಸುಜೀತ್ಗೆ ಅತುಲ್ ಸುಭಾಷ್ ಬದುಕಿನಲ್ಲಿ ಏನೆಲ್ಲ ಆಗ್ತಾ ಇದೆ ಎಲ್ಲ ಗೊತ್ತಿತ್ತು. ಅದಕ್ಕಾಗಿಯೇ ಅವರು ಕೌನ್ಸಿಲಿಂಗ್ ಕೊಡ್ತಾ ಇದ್ರು. ಅವ್ರು ಹೇಳೋ ಪ್ರಕಾರ ಅತುಲ್ ಲೈಫಲ್ಲಿ 2-3 ಇಶ್ಯೂ ಇತ್ತಂತೆ. ಮೊದಲನೇ ಇಶ್ಯೂ ನಮ್ಮ ಸಿಸ್ಟಮ್, ನ್ಯಾಯ ವ್ಯವಸ್ಥೆ. ನಮ್ಮ ನ್ಯಾಯ ವ್ಯವಸ್ಥೆ ಅವನನ್ನು ಹೇಗೆ ನಡೆಸಿಕೊಂಡಿದೆ ಅನ್ನೋದು. ಅಂದರೆ ನಮ್ಮ ಸಿಸ್ಟಮ್ ಅವನನ್ನು ATM ಥರ ಟ್ರೀಟ್ ಮಾಡ್ತು. ಅವನ ಪತ್ನಿ ನಿಖಿತಾ ಕೂಡ ಅವನನ್ನು ATM ಮಷೀನ್ನಂತೆ ಉಪಯೋಗಿಸ್ತಾ ಇದ್ರು. ಮಗನನ್ನ ಇವರ ಕಸ್ಟಡಿಗೆ ಕೊಡಲಿಲ್ಲ. ಅತುಲ್ ಹೆಂಡತಿ 3 ಕೋಟಿ ರೂಪಾಯಿಯನ್ನ ಅಲಿಮನಿಯಾಗಿ ಕೇಳಿದ್ರು. ಅತುಲ್ ಆಲ್ರೆಡಿ 20 ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ರು. 20 ಲಕ್ಷ ತಗೊಂಡ್ಮೇಲೂ ಮತ್ತೆ 1 ಕೋಟಿ ರೂಪಾಯಿ ಕೊಡು ಅಂತ ಕೇಳಿದ್ಲು ಅಂತ ಅತುಲ್ ಫ್ರೆಂಡ್ ಸುಜಿತ್ ಹೇಳಿದ್ದಾರೆ. ಅಲ್ಲದೆ ಒಂದು ಮನೆ ತಗೋಬೇಕು, ಹಾಗೆ ಕ್ಲೌಡ್ ಕಿಚನ್ ಸೆಟಪ್ ಮಾಡೋಕೆ ಮತ್ತೆ 50 ಲಕ್ಷ ರೂಪಾಯಿ ಕೊಡು ಅಂತ ಮತ್ತೆ ಕೇಳಿದ್ಲು. ಹೀಗಾಗಿ ಬೇಸಿಕಲಿ ಎಲ್ಲರೂ ನನಗೆ ATM ಥರ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅತುಲ್ ಸುಭಾಷ್ಗೆ ಅನ್ನಿಸ್ತಾ ಇತ್ತು. ಮಗನನ್ನ ನೋಡೋಕ್ಕೂ ಬಿಡ್ತಾ ಇರಲಿಲ್ಲ. ಇತ್ತೀಚೆಗೆ ಮಾರ್ಚಲ್ಲಿ ಕೋರ್ಟ್ಗೆ ಹೋದಾಗ ಒಂದು ಘಟನೆ ಆಗಿತ್ತು. ಅದೇನಂದ್ರೆ, ಇಬ್ಬರೂ ನ್ಯಾಯಾಲಯಕ್ಕೆ ಬಂದಾಗ ಮಗನನ್ನ ತನಗೆ ಕೊಡುವಂತೆ ಅತುಲ್ ಕೇಳ್ಕೊಂಡಿದ್ರು. ಆಗ ಅವರಿಬ್ಬರ ಮಧ್ಯೆ ಏನೋ ಆಗಿ ನಿಖಿತಾ ಹೋಗಿ ಸೂಸೈಡ್ ಮಾಡ್ಕೋ ಅಂತ ಹೇಳಿದ್ಲಂತೆ ಅಂತ ಸುಜಿತ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯ ನಂತರ ಅತುಲ್ ಸುಭಾಷ್ ಡಿಪ್ರೆಷನ್ ಫೀಲಿಂಗ್ಸ್ನಲ್ಲಿದ್ದ ಅಂತ ಆತನ ಗೆಳೆಯ ಸುಜಿತ್ ಹೇಳಿದ್ದಾರೆ. ನಾವು ಅವನ ಜೊತೆ ಮಾತಾಡ್ತಾ ಇದ್ವಿ, ಆದರೆ ಅವನು ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತ ಯಾರಿಗೂ ಅನಿಸಿರಲಿಲ್ಲ. ನಾನು ಒಂದ್ಸಲ ಹೇಳಿದ್ದೆ, ಕೋರ್ಟಲ್ಲಿ ನೀವು ಫೈಟ್ ಮಾಡಿ ಕೇಸ್ ಮುಗಿದ ನಂತರ ಡಿವೋರ್ಸ್ ಆದ ನಂತರ ಮಗು ನಿಮಗೇ ಸಿಗುತ್ತೆ ಅಂತ ನಾವೆಲ್ಲ ಹೇಳಿದ್ವಿ ಅಂತ ಸುಜಿತ್ ಹೇಳಿದ್ದಾರೆ. ಎಲ್ಲ ಮುಗಿದ ಮೇಲೆ ಸ್ವಲ್ಪ ದುಡ್ಡು ಕೊಡಬೇಕಾಗುತ್ತೆ ಅಂತಾನೂ ಹೇಳಿದ್ವಿ. ಆದರೆ ನಮ್ಮ ನ್ಯಾಯ ವ್ಯವಸ್ಥೆ ಇವನನ್ನ ATM ಥರ ಟ್ರೀಟ್ ಮಾಡ್ತು. ಈ ವಿಷಯವನ್ನ ಅತುಲ್ ವಿಡಿಯೋದಲ್ಲೂ ಹೇಳಿದ್ದಾರೆ. ನನ್ನನ್ನು ATMನಂತೆ ಟ್ರೀಟ್ ಮಾಡ್ತಾ ಇದ್ದಾರೆ, ನನ್ನ ಹತ್ರ 2-3 ಆಪ್ಷನ್ ಇದೆ.
ಫಸ್ಟ್, ನಾನು ಈ ಕೇಸನ್ನ ಫೈಟ್ ಮಾಡಬೇಕು. ಸೆಕೆಂಡ್, ಮತ್ತೆ ನಿಖಿತಾ ಜೊತೆ ಮಾತುಕತೆ ಮಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳೋದು, ಅಂದರೆ ರೀಕನ್ಸಿಲೇಷನ್ ಮಾಡೋದು. ಮೂರನೆಯದ್ದು ಸೂಸೈಡ್ ಕಮಿಟ್ ಮಾಡ್ಕೊಳ್ಳೋದು, ಯಾಕಂದರೆ ನನಗೆ ಈಗ ವ್ಯಾಲ್ಯೂ ಇಲ್ಲ. ಅತುಲ್ ತನ್ನ ವಿಡಿಯೋದ ಟೈಟಲ್ನಲ್ಲೂ ಹೇಳಿದ್ದಾನೆ, "This ATM is closed" ಅಂತ ಹೇಳಿದ್ದಾನೆ. ಅವನಿಗೆ ATM feeling ಬರ್ತಿತ್ತು. 3 ಕೋಟಿ, 4 ಕೋಟಿ ಎಲ್ಲ ಕೇಳ್ತಾ ಇದ್ಲು. ನಾವೇನು RBI bank open ಮಾಡಿ ಇಟ್ಟಿದ್ದೀವಾ, ಹೇಗೆ ಕೊಡೋದು ಅಂತ ಅತುಲ್ ಬಗ್ಗೆ ಯೋಚಿಸಿ ಸುಜೀತ್ ಭಾವುಕರಾಗಿದ್ದಾರೆ. ಹಾಗೆ ಅತುಲ್ನ ಇನ್ನೊಬ್ಬ ಫ್ರೆಂಡ್ ಸುರೇಶ್ ಮಾತನಾಡಿ, ನಾನು ಅತುಲ್ನನ್ನ 6-8 ತಿಂಗಳಿಂದ ನೋಡ್ತಾ ಇದ್ದೀನಿ. ಪ್ರತಿ ವಾರ ನಮ್ಮದು ಒಂದು ಝೂಮ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಅವರು ಮಾಡ್ರೇಟ್ ಮಾಡ್ತಿದ್ರು. ಅವರು ಮೀಟಿಂಗ್ನ ಅಡ್ಮಿನ್ ಆಗಿದ್ರು. ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು. ಮೆಂಬರ್ಸ್ಗೆಲ್ಲ ಮಾಡ್ರೇಟ್ ಮಾಡ್ತಿದ್ರು. ಅವರು ತುಂಬ ಜೋವಿಯಲ್ ಆಗಿದ್ರು. ನನಗೆ ಗೊತ್ತಿತ್ತು ಅವರಿಗೆ ಕೆಲ ಸಮಸ್ಯೆಗಳಿವೆ ಅಂತ. ಆದರೆ ನಾನು ಯಾವತ್ತೂ ಅವ್ರ ಹತ್ರ ಈ ಬಗ್ಗೆ ಕೇಳಿಲ್ಲ. ನಾನು ಇಷ್ಟೇ ಹೇಳೋಕೆ ಸಾಧ್ಯ, ಅದೇನೆಂದರೆ ಅವರು ತುಂಬ ಒಳ್ಳೆಯವರು, ತುಂಬ ಟ್ಯಾಲೆಂಟೆಡ್ ಪರ್ಸನ್ ಅವರು ಅಂತ ಅತುಲ್ ಫ್ರೆಂಡ್ ಸುರೇಶ್ ಹೇಳಿದ್ದಾರೆ. ಇಷ್ಟೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು, ಇದು ಕೆಲಸದ ಮೇಲೆ ಏನಾದರೂ ಎಫೆಕ್ಟ್ ಆಗ್ತಾ ಇತ್ತಾ ಅಂತ ಕೇಳಿದಾಗ, ಮೊದಲೆಲ್ಲ ಜಾಸ್ತಿ ಏನೂ ಎಫೆಕ್ಟ್ ಆಗ್ತಾ ಇರಲಿಲ್ಲ. ಆದರೆ ಒಂದು ಕೇಸಿನ ನಂತರ ಮತ್ತೊಂದು ಕೇಸ್, ಹೀಗೆ ಅವರ ವಿರುದ್ಧ ಕೇಸಸ್ ಜಾಸ್ತಿ ಆಗ್ತಾ ಹೋಯ್ತೋ, 9 ಕೇಸಸ್ ಆಯಿತೋ, ಆಗ ಪ್ರೆಷರ್ ಜಾಸ್ತಿ ಆಗ್ತಾ ಹೋಯಿತು. ಆದರೂ ಅತುಲ್ ಕಂಪನಿಯಲ್ಲಿ ಪ್ರಮೋಷನ್ ತಗೊಳ್ತಾನೆ ಇದ್ರು. ಕಂಪನಿಯಲ್ಲಿ ಅವರಿಗೆ ಒಳ್ಳೆ ಹೆಸರಿತ್ತು. ಅತುಲ್ ಡೇಟಾ ಸೈಂಟಿಸ್ಟ್ ಆಗಿ ಲೀಡ್ ಮಾಡ್ತಾ ಇದ್ರು. ಅವ್ರ ಮೇಲೆ ತುಂಬ ಜವಾಬ್ದಾರಿ ಇತ್ತು. ಅದನ್ನೆಲ್ಲ ಅತುಲ್ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ರು ಅಂತ ಸುರೇಶ್ ಅವರು ಹೇಳಿದ್ದಾರೆ. ಹಾಗೆ ಅತುಲ್ ಆತ್ಮಹತ್ಯೆ ನಂತರ ಡೊಮೆಸ್ಟಿಕ್ ವೈಲೆನ್ಸ್ ಕಾನೂನಿನಲ್ಲಿ ಏನಾದರೂ ಚೇಂಜಸ್ ಮಾಡೋ ಅವಶ್ಯಕತೆ ಇದೆಯಾ ಅಂತ ಮತ್ತೊಬ್ಬ SIFF friend Patil ಹತ್ರ ಕೇಳಿದಾಗ, ಹೌದು, ಇದೇ ಹೈ ಟೈಮ್. ಈ ಕಾಯ್ದೆ ಭಾರತದಲ್ಲಿ ಜಾರಿಗೆ ತಂದಾಗ ಆ್ಯಕ್ಚುಲ್ ಆಗಿ ಇದನ್ನ ವಿದೇಶದಿಂದ ತರಲಾಗಿದೆ. ಇದೊಂದು ಇಂಪೋರ್ಟೆಡ್ ಲಾ ಆಗಿದೆ. ಅಮೆರಿಕಾದಲ್ಲಿ ಸೇಮ್ ಕಾನೂನಿತ್ತು. ಅಲ್ಲಿ ಅದರ ಹೆಸರು ಡೊಮೆಸ್ಟಿಕ್ ವೈಲೆನ್ಸ್ ಅಗೇನ್ಸ್ಟ್ ಸ್ಪೌಸಸ್ ಅಂತ ಇತ್ತು. ಆದರೆ ಅಮೆರಿಕದಿಂದ ಭಾರತಕ್ಕೆ ಬರುವಷ್ಟರಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅಂತ ಆಯಿತು. ಇದು ಒನ್ ಸೈಡೆಡ್ ಲಾ. ನಾವು ಮಹಿಳೆಯರಿಗೆ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆಗುತ್ತೆ. ಆದರೆ ಗಂಡಸರ ಜೊತೆಯೂ ಡೊಮೆಸ್ಟಿಕ್ ವೈಲೆನ್ಸ್ ಆಗುತ್ತೆ. ಅದನ್ನು ಕೂಡ ಕನ್ಸಿಡರ್ ಮಾಡಲೇಬೇಕು ಅಂತ ಪಾಟೀಲ್ ಹೇಳಿದ್ದಾರೆ. ಅಲ್ಲದೆ ಅತುಲ್ ತುಂಬ ಶಾಂತ ಸ್ವಭಾವದವರು. ಅವರನ್ನು ನೋಡಿದಾಗ ನಮಗೆ ಅನ್ನಿಸ್ತಾನೇ ಇರಲಿಲ್ಲ ಅವರಿಗೆ ಇಷ್ಟೊಂದು ಸ್ಟ್ರೆಸ್ ಇದೆ ಅಂತ. ತುಂಬ ಕ್ಯಾಶುವಲ್ ಆಗಿ ಎಲ್ಲರ ಜೊತೆ ಮಾತಾಡ್ತಾ ಇದ್ರು. ಇವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಒಂಚೂರು ನಮಗೆ ಹಿಂಟ್ ಕೂಡ ಸಿಗಲಿಲ್ಲ. ಕೇಳಿ ನಮಗೆ ತುಂಬ ಶಾಕ್ ಆಯಿತು ಅಂತ ಅತುಲ್ನನ್ನ ನೆನೆಸ್ಕೊಂಡು ಭಾವುಕರಾಗಿದ್ದಾರೆ. ಒಟ್ನಲ್ಲಿ ಕಾನೂನು ಎಲ್ಲರಿಗೂ ಸಮಾನ ಇರಬೇಕು. ಇದರಿಂದಾಗಿ ಎಷ್ಟೋ ಗಂಡಸರ ಪ್ರಾಣ ಆದರೂ ಉಳಿಯುತ್ತೆ. ಹಾಗೆ ಯಾರಾದರೂ ಸುಳ್ಳು ಕೇಸ್ ಹಾಕಿ ತೊಂದರೆ ಕೊಟ್ಟರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು, ಘೋರ ಶಿಕ್ಷೆ ಆಗಬೇಕು. ಸದ್ಯ ಅತುಲ್ ಸುಭಾಷ್ ಪ್ರಕರಣದಲ್ಲಿ ಪತ್ನಿ ನಿಖಿತಾ ಸಿಂಘಾನಿಯಾ, ಅತ್ತೆ, ಮಾವ ಮತ್ತು ಮೈದುನ ವಿರುದ್ಧ ಕೇಸ್ ದಾಖಲಿಸಿದ್ದು, ಗಂಡನ ವಿರುದ್ಧ 9 ದೂರುಗಳನ್ನು ದಾಖಲಿಸಿದ್ದು, ಇದರಿಂದ ಬೇಸತ್ತು ಅತುಲ್ ಇಹಲೋಕವನ್ನು ತ್ಯಜಿಸಿದ್ದಾರೆ. ಹಾಗಾದರೆ ಈ 498A ಕಾನೂನಿನ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.